ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ತುಳಸಿ ಹಬ್ಬ ನಮ್ಮ ಮನೇಲಿ ಯಾವ ರೀತಿ ಮಾಡಿದ್ವಿ, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡೋ ಹಾಕ್ತಾಯಿದ್ದೀನಿ. ಸಮಸ್ತ ಕನ್ನಡ ನಾಡಿನ ಎಲ್ಲರಿಗೂ ಸಹ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಯಾವ ರೀತಿ ತುಳಸಿ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಹಣ
ನೋಡಿದ್ರಲ್ಲ, ನನ್ನ ಮಗ ಮುದ್ದು ಮುದ್ದಾಗಿ ಎಷ್ಟು ಅಚ್ಚುಕಟ್ಟಾಗಿ ಶ್ಲೋಕನ ಹೇಳ್ತಾ ಅವನು ಪೂಜೆ ಮಾಡ್ದ ಅಂತ. ಈ ವರ್ಷ ಫಸ್ಟ್ನೇ ವರ್ಷ ಅವನು ಈ ರೀತಿ ಪೂಜೆ ಮಾಡಿರೋದು ತುಂಬ ಖುಷಿ ಆಯಿತು. ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಮುಗಿಸ್ದ. ನನಗಂತೂ ಮುದ್ದು ಕೃಷ್ಣನಿಗೆ ಅಲಂಕಾರ ಮಾಡಿ ಅವನ್ನ ನೋಡೋದೇ ನನಗೆ ಖುಷಿ, ಇಷ್ಟ.
ವಾಸುದೇವಾಯ ಹರಯೇ ಪರಮಾತ್ಮನೆ ಕೃಷ್ಣಾಯ ಕೃಷ್ಣಾಯ
ನೋಡಿದ್ರಲ್ಲ ನಮ್ಮ ಮನೆಯಲ್ಲಿ ಎಷ್ಟು ಸಿಂಪಲಾಗಿ ಅಚ್ಚುಕಟ್ಟಾಗಿ ಪೂಜೆ ಆಗಿದೆ ಅಂತ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಇಬ್ಬರು ಅಥವಾ ಮೂರು ಜನನ ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡೋದು ಒಂದು ವಾಡಿಕೆ, ಒಂದು ರೂಢಿ ಅಂತ ಹೇಳ್ಬೋದು. ಸೊ ಅವರಿಗೆ ಕರೆದು ನಾನು ಕುಂಕುಮ ಕೊಟ್ಟು ಒಂದು ಮೂರು ಜನಕ್ಕೆ ಅವರ ಆಶೀರ್ವಾದನ ಪಡ್ಕೊಂಡೆ. ನಮ್ಮ ಮನೆಗೆ ಈ ರೀತಿ ಹೂವಿನಿಂದ ತೋರಣ ಎಲ್ಲ ಹಾಕಿ ಕೃಷ್ಣನಿಗೆ ಅಲಂಕಾರ ಮಾಡಿ ನಮ್ಮ ತೇಜು ಈ ರೀತಿ ಡೆಕೋರೇಷನ್ನು ಲೈಟ್ಸ್ ಎಲ್ಲ ಆನ್ ಮಾಡಿ ಇಟ್ಟಿದ್ದ. ನಾನು ದೀಪಾವಳಿ ಹಬ್ಬ ಆದಮೇಲೆ ಎತ್ತಿಟ್ಬಿಟ್ಟಿದ್ದೆ. ಎಲ್ಲ ಆನ್ ಮಾಡಿ ಮಾಡಿ ಇಡ್ತಿದ್ದ. ಅದು ಕೃಷ್ಣನು ತುಂಬ ಕ್ಯೂಟಾಗಿ ಕಾಣಿಸೋದಕ್ಕೆ ಶುರು ಆಯಿತು. ಸೊ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಲ್ಯಾಂಪ್ನೆಲ್ಲ ಆನ್ ಮಾಡಿ ಇಟ್ಟಿದ್ದಾನೆ. ಕೃಷ್ಣ ಅಂತೂ ಅಮೇಝಿಂಗಾಗಿ ಕಾಣ್ತಿದ್ರು ಇವತ್ತು. ನಮ್ಮ ಮನೇಲಿ ಫುಲ್ಲು ಕೃಷ್ಣಂದೇ ಜಾಸ್ತಿ ರಾಜ್ಯಭಾರ ಹೇಳ್ಬೇಕು ಅಂದರೆ ಎಲ್ಲಿ ನೋಡಿದ್ರು ನಮ್ಮ ಮನೇಲಿ ಕೃಷ್ಣನ ಫೋಟೋ, ಕೃಷ್ಣನ ವಿಗ್ರಹ ಜಾಸ್ತಿ. ಸೊ ನನಗಂತೂ ಕೃಷ್ಣ ತುಂಬ ಕ್ಯೂಟಾಗಿ ಕಾಣ್ತಿದ್ದ. ನೋಡಿದ್ರಲ್ಲ ನಮ್ಮ ಮನೇಲಿ ಯಾವ ರೀತಿ ತುಳಸಿ ಹಬ್ಬ, ಕೃಷ್ಣನ ಮುದ್ದು ಮುಖ ಎಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕು, ಶೇರು, ಕಮೆಂಟು ಮಾಡಿ. ಹಾಗೆ ನನ್ನ ಮಗ ಒಂದು ಗಿಲ್ಲಿದು ಡೈಲಾಗ್ ಹೇಳ್ತಾ ಇದ್ದಾನೆ ನೋಡಿ.
ದೋಸೆ ಕೊಡು ಚಿಕ್ಕವ್ವ ಚಿಕ್ಕವ್ವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಾಕೋ ಸೊಪ್ಪು ಇವು ಮರ ತಪ್ಪು.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಬಕೆಟ್ ಲಾಸ್ಟ್ ಬಕೆಟ್.
<laughs>